ರಾಜ್ಯದಲ್ಲಿ ಕರೋನಾ ರೀ ಎಂಟ್ರಿಯಾಗುತ್ತಿರುವಾಗ ಭಟ್ಕಳ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಇಕ್ಕೆಲೆಗಳಲ್ಲಿ ತ್ಯಾಜ್ಯಗಳ ರಾಶಿ ಕಂಡುಬರುತ್ತಿದ್ದು, ಸುತ್ತಲಿನ ಪರಿಸರ ಗಬ್ಬೆದ್ದು ನಾರುವಂತಾಗಿದೆ.
ಹೌದು, ರಾಜ್ಯದಲ್ಲಿ ಕರೋನಾ ರೀ ಎಂಟ್ರಿ ಪಡೆಯುತ್ತಿದ್ದಂತೆಯೇ ಎಲ್ಲೆಡೆ ಜ್ವರ, ಥಂಡಿ, ವಾಂತಿ ಭೇದಿ ಶುರುವಾಗಿದೆ. ಸುತ್ತಮುತ್ತಲಿನ ಪರಿಸರವನ್ನ ಎಷ್ಟೇ ಶುಚಿಯಾಗಿಟ್ಟರೂ ಕಡಿಮೆ ಎಂಬ ಭಾವ ಇರುವಾಗ ಭಟ್ಕಳ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಇಕ್ಕೆಲಗಳಲ್ಲಿ ಮಾಂಸದಂಗಡಿಗಳ ತ್ಯಾಜ್ಯ ಸೇರಿದಂತೆ ಇತರೆ ಘನತ್ಯಾಜ್ಯಗಳನ್ನು ಹೆದ್ದಾರಿ ಪಕ್ಕದಲ್ಲಿಯೇ ಬಿಸಾಡುವ ದುರ್ವ್ಯವಸ್ಥೆ ಕಂಡುಬಂದಿದೆ. ಮುರುಡೇಶ್ವರದ ಅನಂತವಾಡಿ, ಕಾಯ್ಕಿಣಿಯಲ್ಲಿ, ಮುರುಡೇಶ್ವರ ಪಟ್ಟಣದ ಹೆದ್ದಾರಿ ಪಕ್ಕ ಮತ್ತು ಭಟ್ಕಳದ ಹೈವೇಯಲ್ಲೂ ಸಾಲು ಸಾಲು ಕಸದ ರಾಶಿಗಳು ಕಂಡುಬಂದಿದೆ. ಅದರಲ್ಲೂ ಈಗ ಧಾರಾಕಾರವಾಗಿ ಮಳೆ ಸುರಿಯುತ್ತಿರುವುದರಿಂದ ತ್ಯಾಜ್ಯಗಳೆಲ್ಲ ಮಳೆ ನೀರಿನೊಂದಿಗೆ ಜನವಸತಿ ಪ್ರದೇಶಗಳಿಗೆ ನುಗ್ಗುತ್ತಿರುವುದರಿಂದ ಮನೆ ಸುತ್ತಮುತ್ತಲಿನ ವಾತಾವರಣ ಹದಗೆಡುವಂತಾಗಿದೆ. ಕೊಳೆತ ತ್ಯಾಜ್ಯಗಳಿಂದ ಗಬ್ಬು ವಾಸನೆ ಬರುತ್ತಿದ್ದು, ಅವುಗಳೆಲ್ಲ ನೀರಿನೊಂದಿಗೆ ಬೆರೆತು ಕುಡಿಯುವ ನೀರಿನ ಮೂಲಗಳನ್ನು ಸೇರುವ ಆತಂಕ ಕೂಡ ಎದುರಾಗಿದೆ. ಈ ತ್ಯಾಜ್ಯಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕಿದ್ದ ಭಟ್ಕಳ ಪುರಸಭೆ ಮತ್ತು ಗ್ರಾಮೀಣ ಭಾಗದ ಪಂಚಾಯತ್ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದರಿಂದ ಹೆದ್ದಾರಿಯ ಪಕ್ಕದಲ್ಲೇ ತ್ಯಾಜ್ಯಗಳ ಡಂಪಿಂಗ್ ಯಾರ್ಡ್ ನಿರ್ಮಾಣವಾಗುವಂತಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಅಲ್ಲದೆ ಈ ಬಗ್ಗೆ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರಕ್ಕೆ ಸ್ಥಳೀಯರು ಮಾಹಿತಿ ನೀಡಿದ್ದರಿಂದ ಸ್ಥಳಕ್ಕೆ ಭೇಟಿ ನೀಡಿದ ಕೇಂದ್ರದ ಅಧ್ಯಕ್ಷರಾದ ಆಗ್ನೆಲ್ ರೋಡ್ರಿಗಸ್ ಹಾಗೂ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್ ಅವರು ಅಲ್ಲಿನ ಅವ್ಯವಸ್ಥೆಯ ಬಗ್ಗೆ ಆಕ್ರೋಶ ಹೊರಹಾಕಿದರು. ಅಲ್ಲದೆ ಈ ಬಗ್ಗೆ ಜಿಲ್ಲಾಧಿಕಾರಿಯವರ ವಾಟ್ಸ್ಆಪ್ಗೆ ದೂರು ಸಲ್ಲಿಸಿದ ಕೇಂದ್ರದ ಅಧ್ಯಕ್ಷರು ಕರೋನಾ ಸಂದರ್ಭದಲ್ಲಿ ತ್ಯಾಜ್ಯಗಳ ವಿಲೇವಾರಿ ಮಾಡದೆ ಅಸ್ವಚ್ಛತೆ ತಾಂಡವವಾಡುವಂತೆ ಮಾಡಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ವಹಿಸುವಂತೆ ಕೂಡ ಅವರು ಜಿಲ್ಲಾಧಿಕಾರಿಯವರಿಗೆ ಪತ್ರ ಮುಖೇನ ಆಗ್ರಹಿಸಿದ್ದಾರೆ. ಜಿಲ್ಲಾಧಿಕಾರಿಯವರು ಈ ಬಗ್ಗೆ ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.
ಕಾಸ್ಟ್ ಗಾಡಿ ಇದೆ, ಅಲ್ಲೇ ಬರ್ತದೆ.
ಹೆಬ್ಬಳ ಪಂಚಾಯತ್.
ಯಾವ ಹಾಕ್ರಿ ಇದು? ಅದು ಮೊನ್ನೆ
ಇಲ್ಲ ಇಲ್ಲ, ಇಲ್ಲಿ ಕ್ಲೀನ್ ಮಾಡಿ ಇದೆಲ್ಲ ಹಾಕಿದ್ದಾರೆ, ಇದೆಲ್ಲ ಹಾಕಿ ಕ್ಯಾಮ್ರಾ ಹಾಕಿ, ಕ್ಯಾಮ್ರಾ ಪಂಚಾಯತಿಂದ ಹಾಕಿದ್ದಾರೆ.
ಹಾಂ, ಕ್ಲೀನ್ ಮಾಡಿ, ಎಲ್ಲ ಕ್ಲೀನ್ ಮಾಡ್ದಂಗೆ. ಹಾಂ, ಹಾಕಿದ್ದಾರೆ.
ಪಂಚಾಯತ್ ಹಾಕ್ತಾರೆ ನೀವು ನೈಟ್ ಹಾಕಿ ಹೋಗ್ಬಿಡ್ತಾರೆ.
ನೈಟು ಹಾಕಿ ಹೋಗ್ಬಿಡ್ತಾರೆ ಅವರು.
ಬಟ್
ಯಾಕೆ ಸ್ಟ್ರೀಟ್ ಲೈಟ್ಗಳಿಲ್ವಾ?
ಎಷ್ಟು ಗಂಟೆಗೆ? ಹನ್ನೆರಡು ಗಂಟೆ ರಾತ್ರಿಗೆ, ಹದಿಮೂರು ಗಂಟೆ.
ಸ್ಟ್ರೀಟ್ ಲೈಟ್ಗಳು ಇದ್ದಿದ್ದಾಗಿದೆ ಗೊತ್ತಾಗುತ್ತೆ. ಸ್ಟ್ರೀಟ್ ಲೈಟ್ ಎಲ್ಲ ಇರಲ್ಲ, ನೈಟ್ ಗೊತ್ತಾಗಲ್ಲ. ಏ
ಅಂದ್ರೆ ಈಗ ಇದು ಯಾವಾಗ ಆಗುದು? ಇದು ಇದು ರಾಶಿ ಆಗೋಯ್ತಲ್ಲ ಇದು.
ಇದು ಒಂದು ವಾರ ಒಳಗಡೆ ಇದು
ನಾವು ವಾರ ವಾರ ಕ್ಲೀನ್ ಮಾಡ್ತೀವಿ.
ಜೆ ಸಿ ಬಿ ತಗೊಂಡ್ಬಂದು ಕ್ಲೀನ್ ಮಾಡ್ತಾರೆ.
ಹೌದು, ವಾರ ವಾರ ಕ್ಲೀನ್ ಮಾಡ್ತೀವಿ.
ಮತ್ತೆ ಇದು ಮಾಡ್ತಾರಲ್ಲ,
ಯಾವ ಅದು ವಾರ ವಾರ ಕ್ಲೀನ್ ಮಾಡ್ತೀವಿ.
ಒಂದು ವಾರ ಒಂದ್ಸಲ ಮಾಡ್ತಾರೆ.
ಬರ್ತಾರೆ ನ್ಯಾಷನಲ್ ಹೈವೇ ಅಥಾರಿಟಿ ಬರ್ತಾರೆ, ಅವರು ಅವರು ಹಾಕ್ಬೇಕಂತ ಹಾಕ್ತಾರೆ.
ನಿಮ್ಗೆ ಬರುದಿಲ್ಲ ಸರಿ, ನಿಮ್ಗೆ ಬರ್ತದೆ ಇಲ್ಲ ಅಂತ ಹೇಳಿ ಬರುದಿಲ್ಲ.
ಸರಿ, ನಮ್ಗೆ ಬರಲ್ಲ. ನ್ಯಾಷನಲ್ ಹೈವೇ ಬರ್ ಮಾಡಬೇಕು, ಕ್ಲೀನ್ ಮಾಡಬೇಕು.
ನ್ಯಾಷನಲ್ ಕ್ಲೀನ್
ಎನ್ ಎಚ್ I ಮಾಡೋದು.
ಹಾಂ, ಅವ್ರು ಮಾಡಬೇಕು.
ಮಾಡ್ಬೇಕು, ಅವ್ರು ಮಾಡಿ
ಯಾಕಂದರೆ ನಾವು ಒಮ್ಮೊಮ್ಮೆ ಅವ್ರು ಬರ್ತಾ ಇದ್ದಾಗ ನಮ್ಗೆ ಇದು ಫಾರ್ಮಾಲಿಟಿ ಕ್ಲೀನ್ ಮಾಡ್ತೇವೆ.
ನೀವು ಮಾಡ್ತೇವೆ, ಬಟ್ ಅವ್ರಿಗೆ ಬರ್ತದೆ, ಅವ್ರಿಗೆ ಆದ್ರೂ ನೀವು ಮಾಡ್ತೀರಿ.
ಹೌದು, ಆ್ಯಕ್ಚುಲಿ ಅವ್ರಿಗೆ ಬರ್ತದೆ ಹೈವೇದಲ್ಲಿ. ಹೌದು.
ತಬಳೆಯಿಂದ ಮಾಡ್ತೇವೆ.
ಹಾಂ, ಯಾಕಂದ್ರೆ ನಮ್ಮಲ್ಲೂ ಸಭೆಗೆಲ್ಲ ಸ್ವಲ್ಪ ಸಮಸ್ಯೆ ಮಾಡ್ತಾರೆ, ನಾವು ದುಡ್ಡೆಲ್ಲ ಅಷ್ಟೆಲ್ಲ ಹಾಕ್ತೀವಿ, ಕ ಇದು ಮಾಡ್ತೀರಿ ಅಂತ. ಅದಕ್ಕೆ ನಾವು ಹಾಂ, ಅಲ್ಲ, ನ್ಯಾಷನಲ್ ಹೈವೇ ಇದು.
ಪಿ ಡಬ್ಲ್ಯೂ ಡಿ ಬರ್ತದೆ ಇದು, ನ್ಯಾಷನಲ್ ಹೈವೇ. ಅವ್ರು ಎಲ್ಲಿ ಕಚೇರಿ ಎಲ್ಲಿ ಇದೆ?
ಅವ್ರು I R B.
I R I R B ಅವರಲ್ಲ ಒಟ್ರೆ ನೀವು.
ಎನ್ ಎಚ್ ಹೊನ್ನಾವರದಲ್ಲಿ ಆಫೀಸ್ ಉಂಟಲ್ಲ ಸರ್.
ಸರಿ
ಅವ್ರು ಸ್ವಲ್ಪ ಇನ್ಫಾರ್ಮ್ ಮಾಡಿ ಸರ್. ನಾವು ಎಷ್ಟು ತೆಗೆದು ಎಷ್ಟೆಲ್ಲ ವಾರ ವಾರ ತೆಗಿತಿದ್ದೇವೆ, ಕ್ಲೀನ್ ಮಾಡ್ತಾ ಇದ್ದೇವೆ ನೋಡಿ.
ಸರಿ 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 ನಮ್ಗೆ ಹಂಗೆ ಬಂದ್ರೆ ಕ್ಲಿಯರ್ ಆಗಿ ಯಾಕೆ
ನಾವು ಸಿ ಸಿ ಟಿ ವಿ ಎಲ್ಲ ಹಾಕಿದ್ದೇವೆ. ಎಷ್ಟಂತ ವಾಚ್ ಮಾಡಲಿಕ್ಕಾಗುತ್ತೆ ಹೇಳಿ? ಊರು ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಇಪ್ಪತ್ತು ಹೊರಗೆ ತುಂಬ ಇದೆ, ಎಲ್ಲ ಕ್ಲೀನ್ ಆಗಿದೆ.
ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಬಂದ ಏನಿಲ್ಲ ಸರ್, ಅಲ್ಲಿ ಒಳಗೆ ಹೋಗಿ ನೀರು ಅಯ್ಯೋ, ಹುಳ ಬಿದ್ದಿದೆ.
ಮೊದಲೇ ನೋಡ್ಬೇಕಿತ್ತು ನೀವು ಅಲ್ಲೆಲ್ಲ ತುಂಬ.
ತಾಲೂಕು ಬರ್ತದೆ. ಭಟ್ಕಳ ತಾಲೂಕಲ್ಲಿ ಕಾಯ್ಕಿಣಿ, ಕಾಯ್ಕಿಣಿ ಅಲ್ಲ, ಕಾಯ್ಕಿಣಿ ಬರ್ತಾ ಇಲ್ಲಿ. ಏನಾಗಿದೆ ಕೇಳಿದ್ರೆ ಎಲ್ಲ ಇಲ್ಲಿ ಹೊಟ್ಟೆ ಎಲ್ಲ ಕೊಳ್ತ್ಕೊಂಡೆಲ್ಲ ವಾಸನೆ ಎಲ್ಲ ಬಂದ್ಕೊಂಡು ಎಲ್ಲ ಸ- ಇದೆಲ್ಲ ಕೊಳ್ತೋಗಿದೆ ಇಲ್ಲಿ. ಇಲ್ಲಿ ಗ್ರಾಮ ಪಂಚಾಯತಿಯವರು ಇಲ್ಲಿ ಯಾವುದೇ ಕೆಲಸ ಮಾಡ್ತಾ ಇಲ್ಲ. ಅಂದ್ರೆ ಈ ನಾವು ಭಟ್ಕಳ ಇಲ್ಲಿ ತನಕ ನೋಡಿದ್ರೆ ಎಲ್ಲ ಕಸ ರಾಶಿಯಾಗಿ ಹೋಗಿದೆ ಇಲ್ಲಿ. ಯಾಕಂದ್ರೆ ಎಲ್ಲಾ ಕಡೆ ನೋಡಿದ್ರೆ ನಾವು ಪ್ರತಿಯೊಂದು ಕಡೆ ಕಸ ರಾಶಿ ಕೊಟ್ಟೆ ಎಲ್ಲ ಕೊಳ್ತೋಗಿದಾಗಿದೆ. ಯಾಕಂದ್ರೆ ಕರೋನಾ ಬರ್ತಾ ಇದೆ ರಾಜ್ಯದಲ್ಲಿ. ಆದಷ್ಟು ಬೇಗ ಇವರು ಸೂಕ್ತ ಕ್ರಮ ತಗೊಳ್ಬೇಕಿಲ್ಲ. ಇಲ್ಲಿ ಇಲ್ಲಿ ಯಾವುದೂ ಒಂದು ಆಗ್ತಾ ಇಲ್ಲ ಇಲ್ಲಿ. ಯಾಕಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಯಾವ ನಮೂನೆ ಆಗದ. ಹಾಗಾಗಿ ನಾವು ಪೂರ ತಗೊಂಡು ಇವತ್ತು ಡಿ ಸಿ ಅವ್ರಿಗೆ ದೂರು ಕೊಡ್ತಾ ಇದ್ದೀವಿ.
Canara Plus News, Bhatkal.